ಗೌಡ್ರ ಗೌಡ್ರ ಕಾಳಿಂಗ್ರ ಗೌಡ್ರ,
ಏನಾತಲೇ ಹೇಳಿದ ಕೆಲ್ಸ?
ಹೇಳಿದ ಕೆಲ್ಸ ಕೆಲ್ಸ ಆಗ್ಲಿಲ್ರಿ. ನೀವ್ ಹೇಳಿದ್ದೊಂದು ನಾ ಹೇಳೋದೊಂದು, ಅವ ನನಗೆ ಹೇಳೋದೊಂದು ಆತ್ರಿ. ನೀವ್ ಹೇಳ್ದಂಗೆ ಹೇಳಿ ಕಳ್ಸಿದ್ನ್ಯಾ, ಆದ್ರ ಅವ ಏನ್ ಗೊತ್ತನ್ರಿ?
ಏನಂದ?
ಏಯ್ ನಾನ ನಿಮ್ಮ ಗೌಡ್ರ ಹತ್ರ ಬಂದು ಮಾತಾಡ್ತೀನಿ ಅಂತವ.
ಹೌದಾ, ಒಳ್ಳೇದಾಯ್ತು ಬಿಡು.
ನೋಡ್ರಿ. ಹಾ
ಬಂದು ಮಾತಾಡೋಂಗ ಅಷ್ಟು ದಿಮಾಕ್ ಐತಂದ್ರ ಮಾಲಕಿಗೆ ಅಷ್ಟು ದಿಮಾಕ್ ಇರಬಾರ್ದಲೇ.
ಹಾ ಮತ್ತೀಗ
ಆಯ್ತು, ಬಂದು ಕೇಳಲಿ, ಅವಂಗ ಸರಿಯಾದ ಉತ್ತರ ನಾ ಕೊಡ್ತೀನಿ.
ನೋಡ್ರಿ ನೋಡ್ರಿ. ಹ್ಮ್ ಬಾರೋ ತಮ್ಮ ಬಾ. ಯಾಕೆ ನಿಂತಿಯಪ್ಪ? ನಮ್ಮ ಧ್ವನಿ ಕೆರು ಬಿಡ್ತಾರ ನಿಂತೀವಲ್ಲಪ್ಪ. ಬಾ ಕುಂಡ್ರ ಬಾ, ಕುರ್ಚಿಯಾಗಿ ಬಾ ಕುಂಡ್ರ ಬಾ.
ಕಾರ್ಬಾರಿ ಅವರೇ, ನಿಮ್ಮ ಮನೆಯ ಒಂದು ಕುರ್ಚದ ಮೇಲೆ ಕುಂತ್ರ ನಾ ಏನ್ ದೊಡ್ಡವಾಗೋದಿಲ್ಲ. ಅದ್ರ ಮೇಲೆ ಕುಂಡ್ರಬೇಕಂತ ಆಸೆನೂ ನನಗೇನಿಲ್ಲ.
ಬಾಳ ಚಲೋ ಮಾತಾಡ್ತಾನಪ್ಪ ಹುಡುಗ.
ಏ ಮಸ್ತ್ ಮಾತಾಡ್ತಾನ್ರಿ.
ನಿಜ ರೀ, ನಿಮ್ಮ ಮುತ್ತಿನಂತ ಕುರ್ಚದ ಮೇಲೆ ಕೂತ್ರ ನನ್ನ ಕಿಮ್ಮತ್ತೇನು ಜಾಸ್ತಿನೂ ಆಗಂಗಿಲ್ಲ.
ಹಾ,
ಇಲ್ಲೇ ನಿಂತು ಮಾತಾಡಿದ್ರೆ ನನ್ನ ಕಿಮ್ಮತ್ತು ಕಡಿಮೆನೂ ಆಗಂಗಿಲ್ಲ. ಮಾನವಂತ ಮನುಷ್ಯ ಎಲ್ಲಿ ನಿಂತ್ರು ಅವನಿಗೆ ಮರ್ಯಾದೆ ಇರ್ತೈತಿ. ಮಾನಗೇಡಿ ಮನುಷ್ಯ ಪಲ್ಲಕ್ಕಿ ಮೇಲೆ ಕುಂತ್ರು ಅವಾಗ ಮರ್ಯಾದೆ ಇರೋದಿಲ್ಲ.
ಮಾತಿನ ಕೌಶಲ್ಯ, ಬಿಸಿ ರಕ್ತ ಮಾತಾಡ್ಸತ್ತೆ.
ಹಾ ಹಾ
ಇನ್ನೂ ವ್ಯವಹಾರ ಜ್ಞಾನ ಇಲ್ಲ ಅಂತ ಕಾಣ. ನೋಡು ವೀರಭದ್ರ, ಊರೊಳಗ ನಾನು ಏನ ಕೆಲಸ ಮಾಡಕತ್ರು ಅಡ್ಡಡ್ಡ ಬಂದು ನನ್ನ ನಿದ್ರೆ ಕೆಣಕ್ತಾ ಇದ್ದೀಯ. ನೋಡು, ನಾನು ಮೊದಲು ಏನಿದ್ರು ಒಂದ್ ರೀತಿ ವ್ಯವಹಾರ ಮಾತಾಡೋದು ಅಲ್ಲ, ಸುಮ್ನೆ ಯಾಕೆ ನನ್ನ ಎದುರು ಹಾಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೀಯ? ಅಲ್ಲ, ಬೆನ್ನಿಗೆ ನಾಲ್ಕು ಜನ ಇದಾರನ್ನೋ ಧಿಮಾಕೋ ಅಥವಾ ಎದೆಲಿ ತಾಕತ್ತಿದೆಯೋ ಅನ್ನೋ ಗಮ್ಮತ್ತೋ, ಯಾವ ವಿಚಾರ ಇಟ್ಕೊಂಡು ನನಗೆ ಎದುರಾಗಿ ಮಾತಾಡ್ತಾ ಇದ್ದೀಯ?
ಕಾಳಿಂಗ್ರವ್ ಅವ್ರೆ, ಕುತ್ತಿಗೆಗೆ ಗಲ್ಲಿನ ಹಗ್ಗ ಇದ್ರು ಬ್ರಿಟಿಷರಿಗೆ ಹೇಳಿದ, ಕೆಂಪು ಮೊಸಡಿಯ ಕೋತಿಗಳೇ, ಮುಂದೊಂದು ದಿನ ಭಾರತವನ್ನ ನಟ್ಟು ನಡು ರಾತ್ರಿಯಾಗ ಬಿಟ್ಟು ಓಡ್ತೀರಿ ಅಂತ ಹೇಳಿ ಹೆದರಿಸಿದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ನಾಡಿನಾಗ ಹುಟ್ಟೇನ್ರಿ. ಅಂತ ಶಕ್ತಿವಂತ ಹುಟ್ಟಿದ ದೇಶದಾಗ ಹುಟ್ಟಿದ ನಾನು ನಿನ್ನಂತ ಚಿಪ್ಪಾಡಿಗೆ ಹೆದರ್ಬೇಕೇನೋ?
ಚೆನ್ನಾಗಿ ಮಾತಾಡ್ತೀಯ. ಅದಕ್ಕಿಂತಲೂ ಇನ್ನೊಂದು ಸತ್ಯ ನೀ ತಿಳ್ಕೊಂಡಿಲ್ಲ. ಅಂತ ಶೂರ ಸಂಗೊಳ್ಳಿ ರಾಯಣ್ಣ ಸಿಕ್ ಹಾಕೊಳಕ ಕಾರಣ ನಮ್ಮಂತ ಮಲ್ಲಪ್ಪ ಶೆಟ್ರು.
ಅದಕ್ಕ ನಿಮ್ಮಂತ ಮಲ್ಲಪ್ಪ ಶೆಟ್ಟಿಗೆ ಹೇಡಿ ಅಂತ ಕರೀತಾರ, ಸಂಗೊಳ್ಳಿ ರಾಯಣ್ಣಗ ಸೂರ ಅಂತ ಕರೀತಾರ.
ಅಂದ್ರ ನನ್ನನ್ನು ಎದುರು ಹಾಕೊಂಡು ಊರೊಳಗ ಸೂರ ಅನ್ನಿಸ್ಕೊಳ್ಳ ಅಂದಂಗಾತು.
ಹ್ಮ್ ಸತ್ರನು ಸೂರಾಗಿ ಬದುಕಬೇಕು, ಸತ್ರನು ಸೂರನಾಗಿ ಹೆಸರು ಅಜರಾಮರಾಗಿರ್ಬೇಕು. ಹೇಳಿ ಅಂತ ಕರೆಸ್ಕೊಂಡ ಜೀವನ ಮಾಡಿದ್ರ ಅದ ನಾಯಿಕ್ಕಿಂತ ಕಡಿಯೋ.
ವೀರಭದ್ರ, ನಿನ್ನಲ್ಲಿ ಬಿಸಿ ರಕ್ತ ಐತಿ ಏನನ್ನೋದು ನನಗೆ ಚೆನ್ನಾಗಿ ಗೊತ್ತೈತಿ. ಆದ್ರ ಒಂದ್ ಮಾತು ಹೇಳ್ತೀನಿ ತಿಳ್ಕೊ. ನೋಡು, ಯಾಕೆ ಸುಮ್ಮನೆ ಹಿಂಗ ಎದುರು ಹಾಕೊಳ್ತೀಯ? ನಾನು ಹೇಳ್ದಂಗೆ ಕೇಳ್ಕೊತ ಇದ್ರ, ನನ್ನ ಕೈ ಕೆಳೋ ಕೆಲಸ ಮಾಡಿದ್ರ ನಿನಗೆ ಹತ್ತಾಡಕ್ ಒಂದ್ ಕಾರ್ ಕೊಡ್ತೀನಿ.
ಹ್ಮ್
ಅಷ್ಟು ಅಲ್ದ ರೈತ ಸಂಘದ ಜಿಲ್ಲಾ ಅಧ್ಯಕ್ಷನನ್ನಾಗ ಮಾಡ್ತೀನಿ. ಇನ್ನು ಏನ್ ಬೇಕು ಕೇಳು, ಬೇಕಾದ್ರೆ ನನ್ನ ಜೊತೆಗೆ ಇಟ್ಕೊಳ್ತೀನಿ.
ಹ್ಮ್
ಸುಮ್ನೆ ನನ್ನನ್ನು ಯಾಕೆ ಎದುರು ಹಾಕೊಳ್ತೀಯ? ನಿನಗ್ ಬದುಕೋ ದಾರಿ ತೋರಿಸ್ತಾ ಇದ್ದೀನಿ, ಸುಮ್ನೆ ಒಪ್ಕೊಂಡು ಬದುಕೋ.
ಇಷ್ಟೆಲ್ಲ ಮಾಡಿದ್ರ ನಾನು ನೀವು ಹೇಳ್ದಂಗೆ ಕೇಳ್ಬೇಕು.
ಹೌದ್, ಅಷ್ಟಾದ್ರ ಸಾಕ್.
ಹಾ,
ನಮಗೇನ್ ಬೇಕಾಗೈತ್ರಿ?
ಹ್ಮ್
ಗುಡ್ಡ ಏನ್ ಕೇಳ್ತಾನ?
ಎರಡು ಕಣ್ಣ ರೀ
ಅಷ್ಟಾದ್ರ ಸಾಕಲ್ಲ.
ಅಷ್ಟೇ ಮತ್ತೆ.
ಕಾಳಿಂಗ್ರವ್ರೆ, ಏನ್ ಹೇಳಿದ್ರಿ ನೀವು?
ಹ್ಮ್ ಹಾ
ಒಂದು ಕಾರು,
ಹ್ಮ್
ಹಾ
ಅದಕ್ಕೆ ಪ್ರತಿಯಾಗಿ ಇನ್ನೊಂದು ಕಾರ್ ನಾನು ಕೊಡ್ತೀನಿ. ಅದೇನೋ ಜಿಲ್ಲೆಯ ರೈತ ಸಂಘದ ಅಧ್ಯಕ್ಷ ಅಂದೆಲ್ಲ, ನಿನ್ನನ್ನು ರಾಜ್ಯದ ರೈತ ಸಂಘ ಅಧ್ಯಕ್ಷನಾಗಿ ನಾನು ಮಾಡ್ತೀನಿ.
ಹಾ
ಆದ್ರೆ ನೀ ಜೀವನವಿಡೀ ಆ ಕೆಲಸ ಮಾಡಬೇಡ. ಒಂದ ಒಂದು ದಿನ ನಾ ಹೇಳಿದ ಕೆಲಸ ಮಾಡಬೇಕು.
ಹೇಳ್ತಮ್ಮ, ಅದು ಒಂದು ಹಾಗೆ ಹೋಗಲಿ.
ಮಾಡ್ತೀರಾ?
ಕರ್ಸಿಲ್ಲ ನಿನ್ನ ಹೇಳ.
ಏನು? ಆ ನಮ್ಮ ದೊನದ ಕೊಟ್ಟಿಗೆ ಆಗಿರೋ ಹೆಂಡಿ ಬಳದ ಬದುಕ ಸಾಕ.
ತೊತ್ತು ಕೂಳಿಗೂ ಗತಿ ಇಲ್ಲದ ಬಿಕ್ಕಾರಿ ನನ್ನ ಮಗನೇ, ನಲವತ್ತು ಹಳ್ಳಿ ಆಳೋ ಈ ದೇಸಾಯಿಗೆ ನಿನ್ನ ಮಣಿ ಹೆಂಡಿ ಕಸ ಮಾಡುವಂತೀಯ. ಏಯ್, ತಲೆ ಕೆಡ್ತಾ ಇದೆ. ಇನ್ನೊಂದ್ ಸ್ವಲ್ಪ ಕೆಡೋಕ್ ಮುಂಚೆ ನನ್ನ ಕಣ್ ಮುಂದೆ ಇದ್ರೆ ಕೊಂದ್ ಹಾಕಿ ಕೊಂದ್ ಹಾಕಿ ಬಿಡ್ತೇನೆ.
ಯಾಕೋ ಸಾವುಕಾರ ದೇಸಾಯಿ ಸಾವುಕಾರ ಶ್ರೀಮಂತ ಕಿರ್ಚಾಡ್ತೀಯ? ನಿನ್ನಂತ ಮನೆ ಹಾಡ್ರೆಲ್ಲ ಸಾವುಕಾರ ಆಗೋದಕ್ಕೆ ಸಾಧ್ಯವಿಲ್ಲ. ಸತ್ತು ಹೋಗಿ ಮೂರು ವರ್ಷದ ಗತಿಸಿದ್ರು ಕೂಡ ಕನ್ನಡಿಗರ ಹೃದಯದಲ್ಲಿ ಅಚ್ಚಳಿಯದ ಉಳಿದ ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನಿಜವಾದ ಶ್ರೀಮಂತ. ಅಂತ ಪುಣ್ಯಾತ್ಮ ಹಾಗೂ ಕಾಲಿಗೆ ಚಪ್ಪಲ್ಕು ಸಮ ಇಲ್ಲದ ನೀನು ನನ್ನ ಬೂಟಿನ ಸಮ. ಏಯ್! ನೀನು ಗಾಳಿ ಆದ್ರೆ ನಾನು ಬಿರುಗಾಳಿ, ನೀ ಬಿರುಗಾಳಿ ಆದ್ರೆ ನಾ ಸುಂಟ್ರ ಗಾಳಿ, ನೀನು ಸುಂಟ್ರ ಗಾಳಿ ಆದ್ರೆ ನಾ ಸುನಾಮಿ.
ಯಾರಿಗ್ ಮಾತಾಡ್ತಾರವ? ಕರಿಯಾಕತ್ತಾರ.
ಇದ್ದಾಗ ಮಾತಾಡ್ಲಿಲ್ಲ ಮಗ, ಹೋದ ಮೇಲೆ ತೆಗೆದಾಡ್ತಾನ.
ಆಣಿ ಎಟ್ಟ ದೇಹ ಬೆಳೆಸ್ಲಿಕ್ರೆ ನೀವು ಇರ್ಬೇಟ ಬುದ್ಧಿ ಇಲ್ಲ ನಿಮಗ. ಅಲ್ಲ, ಬರೇ ಕಡಿತನೋ ಹಿಡಿತನೋ ಅನ್ನೋದೊಂದ ಸಣ್ಣಂಗ ಸಕ್ರೆ ಮೈದೆ ಅಂದ ಕಲಿ ಅವ್ರು ನೀವು.
ಅಂದ್ರೆ ಏನಲ್ಲಿ ನಿನ್ನ ಮಾತಿನ ಅರ್ಥ? ಇದುವರೆಗೂ ನನಗೆ ಎದುರಾಗಿ ಮಾತನಾಡಿ ಹೋದ ಈ ಬೆಕಾರಿ ನನ್ನ ಮಗನ ಇನ್ನು ಊರಲ್ಲಿ ಬದುಕಿಸುವಂತೀಯ? ಸಾಧ್ಯನೇ ಇಲ್ಲ. ನಾಳೆ ಹತ್ತು ಜನ ಬಿಟ್ಟು ಇಪ್ಪತ್ತು ಜನನ ಕಳಿಸ್ಕೊಡು, ಅವನ ಮನೆಗೆ ಬೆಂಕಿ ಇಟ್ಟು ಬರ್ಲಿ.
ಇದ್ರ ಹೋಗಂಗಿಲ್ಲ, ನಮ್ದೇನಿದ್ರು ಹಿಂದಿನ ಇದ್ರ ಹೋದೆವು ನಾವು ಉಳಿಯಂಗಿಲ್ಲಪ್ಪ. ಇಲ್ಲಿ ನೋಡ್ರಿ ಇಲ್ಲಿ.
ಅಂದ್ರೆ ಏನಲ್ಲಿ ನಿನ್ ಮಾತು?
ಹೇಳ್ತಾರೆ ಸಮಾಧಾನ ಮಾಡ್ತಿರಲ್ಲ. ಇಲ್ಲಿ ನೋಡ್ರಿ,
ಇದ್ಯಾವುದಲ್ಲೇ ಪಾತ್ರಗಿತ್ತಿ ನೋಡಾಕ ಎಷ್ಟು ಚಂದ ಐತಲ್ಲ, ಯಾವ್ರದ್ದು ಇದು?
ನನ್ನ ಲವರ್ ರೇಖೆ ನಿನ್ನ ಈಗ ಅನ್ಯಾಗ ಹೆಂಗ ಇಲ್ಲ. ಈಗೇನು ಬಾ ಬಾಯ್ ಮಾಡಿ ಹೋದ್ಲ, ಜಿಗ್ದಾಡಿ ಹೋದ್ಲ ಅವ್ರ ತಂಗಿ.
ಅವನು ತಂಗಿ ಫೋಟೋನ ಇದು? ಇಷ್ಟು ದಿನ ಎಲ್ಲಿತ್ತು ಈ ಹೂವು? ಈ ಕಾಳಿಂಗರಾವಣ ಕಣ್ಣಿಗೆ ಬಿದ್ದಿಲ್ಲ.
ಯಪ್ಪ, ನಿನ್ನ ಕಣ್ಣಿಗೆ ಬಿದ್ರೆ ಬಿಟ್ಟಿ ಯಪ್ಪ ನೀ. ನಿಮ್ಮಂತ ಕಾಮುಕರ ಕಣ್ಣು ಬೀಳ್ ಬರತ್ತಾರೆ. ಬೆಂಗಳೂರಾಗಿಟ್ಟ ನಾವು ಸಾಲಿ ಕಲಿಯಾಕ.
ಹೌದಾ?
ಈಗ ಒಂದ್ ವಿಚಾರ ಹೋದಿರ್ಬೇಕಲ್ಲ ನಿಮ್ ತಲೆಗೆ.
ಮೊದಲೇ ಈ ವಿಷಯ ಹೇಳಿದ್ರೆ ನಾನ್ಯಾಕೆ ಇಷ್ಟೊಂದು ಅವನ ಜೊತೆ ವಾದ ಮಾಡ್ತಿದ್ದೆ, ಸ್ನೇಹನ ಬೆಳೆಸಿ ಬಿಡ್ತಿದ್ನಲ್ಲ.
ಹಾ ಧನ್ಯರ, ಏನೂ ತಪ್ಪಾಗಿಲ್ಲ. ನೀವು ಅವನ ಕೆಣಕಿದಂಗ ಆತು, ಅವ್ನು ನಿಮ್ಮನ್ನ ಕೆಣಕಿದಂಗ ಆತು. ನಾಳೆ ಆಗುನ್ ತಂಗಿನ ಕೆಣಕಾಗ ಒಂದ ದಾರಿನೂ ಆದಂಗ ಆತ. ಇನ್ನು ಮುಂದ್ ನೋಡ್ರಿ ಅದ್ರ ಮಜಾ. ಆ ದಾರಿ ನನಗ್ ಬಿಟ್ಟು ಬಿಡ್ರಿ.
ಹೌದು ಶೆಟ್ಟಿ, ಈ ಹಕ್ಕಿನ ನನ್ನ ತೋಳತೆಕೆಯಲ್ಲಿ ಬಳಸ್ಕೋಬೇಕು.
ಹ್ಞೂ ರೀ.
ಇದನ್ನ ಮುಂದಿಟ್ಕೊಂಡು ಆಟ ಆಡ್ಬೇಕು, ಆಟ ಆಡಿಸ್ಬೇಕು. ಆ ವೀರಭದ್ರನ ನರ್ತನ ನಾ ನೋಡ್ಬೇಕು. ಎಲ್ಲಿದ್ದಾಳೋ ಇವಳಿವಾಗ?
ಬೆಂಗಳೂರಾಗ ಮಹಾರಾಣಿ ಕಾಲೇಜ್ದಾಗ ಸಾಲಿ ಕಲಿಯಾಕದ.
ಹೌದಾ?
ಹ್ಮ್, ಎಲ್ಲ ವ್ಯವಸ್ಥೆ ತಕೊಂಡ್ ಬಂದೇನ್ರಿ ನಾ.
ನಾಳೆನೆ ಬಸ್ ಟಿಕೆಟ್ ಬುಕ್ ಮಾಡು, ಹೋಗ್ ಬರ್ತೀನಿ.
ಹ್ಞೂನ್ರಿ. ಹೆಂಗ ಹಿಂಗ ಹೋಗಿರೇನು?
ಯಾಕಲ್ಲ ಏನಾಗೈತ್ ಗೆಟಪ್ಪ?
ಈಗ ಹೆಂಗ್ ಕಾಣತ್ರಿ ಗೊತ್ತ ನೀವು?
ಹೆಂಗ
ನೀವು ರಾಜ,
ಯಾರು? ನಾನ್ ರಾಜ.
ದೊಡ್ಡ ರಾಜ, ಗೌಡ್ರ ತಂಗ. ಗೌಡ್ರ ಅದಾರ ಎಲ್ಲಿ? ಹಳ್ಳ್ಯಾಗ ಅಷ್ಟ, ಅಲ್ಲಿ ನಡೆಯಂಗಿಲ್ಲ. ಮೊದಲ ಬೆಂಗಳೂರಾಗ ನಾಯಿಗಳ ಕಾಟ ಬಂದು ಬ್ಯಾರೆ ಓಡಾಡ್ಸಿ ಕೊಡ್ತಾವ ನಿಮ್ಮ ನಾಯಿಗಳ. ಅಲ್ಲಿ ಹೆಂಗ್ ಹೋಗ್ಬೇಕು ಗೊತ್ತಾನ?
ಒಟ್ಟ ನನ್ನ ಪರಿಸ್ಥಿತಿ ಏನಾಗೈತೆ ಅಂದ್ರ, ದುಶ್ಮನಕ ಹೇಗೈಮೆ ಅಂದ್ರ ಬಗಲ್ ಮೇ ಅಂದಂಗ ಐತ್ ನನ್ನ ಪರಿಸ್ಥಿತಿ.
ಏ ಅಲ್ಲ, ನಾ ಏನ್ ಹೇಳ್ತನು, ಇವು ಡ್ರೆಸ್ ತೆಗಿಬೇಕು.
ಹ ತಗದ ಏನ್ ಹಂಗ ಹೋಗ್ಬೇಕಲ್ಲೇ?
ಏ ಅಪ್ಪ, ನಾ ಹೇಳ್ತಕ್ಕಾರ ಸಮಾಧಾನ ಮಾಡ್ತಿರಲ್ಲ.
ಹಾ ಹೇಳ ಹೇಳ.
ಸೂಟು ಬೂಟು ಹಾಕೊಂಡ ಆಫೀಸರ್ ಹೋಗ್ಬೇಕು ನೀವು. ಆಫೀಸರ್ ತರ ಗೊತ್ತೇನು?
ಆಫೀಸರ್
ಹಾ, ಆಫೀಸರ್ನ ನಾವು ಆಫೀಸರ್ ಅಂದಿಪ್ಪ ಅವಾಗ. ಆಫೀಸರ್ ಹೋಗ್ಬೇಕು ನೀವು.
ಆಫೀಸರ್ ಹಂಗ ಏನ ಒಟ್ಟು ಗೆಟಪ್ ಚೇಂಜ್ ಆಗ್ಬೇಕು.
ಹೌ ಗೆಟಪ್ ಚೇಂಜ್ ಆಗ್ಬೇಕು ನಮಗ.
ಆಯ್ತಲೇ ಶೆಟ್ಟಿ, ಮುಖ ಮತ್ತು ಮುಖವಾಡ ಚೇಂಜ್ ಮಾಡೋದ್ರಾಗ ಈ ಕಾಳಿಂಗರಾವ್ ಎತ್ತಿದ ಕೈ ಜಗತ್ತನ್ನೇ ಬದಲಾಯಿಸುವ ಶಕ್ತಿ ಹೊಂದಿದವನು ಇನ್ ನಾನು ಬದಲಾಗೋದಿಲ್ವಾ?
ನಾವು
ಬದಲಾಗ್ತೀನಿ, ಬದಲಾಯಿಸ್ತೀನಿ. ಶೆಟ್ಟಿ, ಟಿಕೆಟ್ ಬುಕ್ ಮಾಡಾಗ
ಆದ್ರೆ.
ವೀರಭದ್ರ, ನಿನ್ನಲ್ಲಿ ರೋಷ ವೇಷ ಎಷ್ಟಿದೆಯೋ ಅದಕ್ಕಿಂತಲೂ ಮಿಗಿಲಾದ ಸೌಂದರ್ಯವತಿ ನಿನ್ನ ತಂಗಿ. ನೋಡ್ತಾ ಇರು, ಅವಳನ್ನ ಮುಂದೆ ಇಟ್ಕೊಂಡು ನಿನ್ನನ್ನ ಹೇಗೆ ಆಟ ಆಡಿಸ್ತೀನಿ ಅಂತ. ಯಾಕಾದ್ರೂ ಈ ಕಾಳಿಂಗರಾವನ್ನ ಎದುರು ಹಾಕೊಂಡೆ, ಯಾಕಾದ್ರೂ ಇವನನ್ನ ಕೆಣಕ್ತಿ ಅಂತ ಪ್ರತಿದಿನ ಪ್ರತಿಕ್ಷಣ ಕಣ್ಣೀರಲ್ಲ ರಕ್ತ ಕಣ್ಣೀರ್ ಹಾಕ್ಬೇಕು. ಹಾಗೆ ಕಾಟ ಕೊಡ್ಲಿಲ್ಲ ನನ್ನ ಹೆಸರು ಕಾಳಿಂಗರಾವನೇ ಅಲ್ಲ. ಏ ವೀರಭದ್ರ, ನೋಡ್ತಾ ಇರು, ಈ ಕಾಳಿಂಗರಾವನ ಆಟ ಹೇಗಿರುತ್ತೆ ಅಂತ ನಾನ್ ತೋರಿಸ್ತೀನಿ.